ಕುಕ್ಕೆ ಸುಬ್ರಹ್ಮಣ್ಯದ ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ನವರು ಕುಮಾರಧಾರ ದ್ವಾರದಿಂದ ಕಾಶಿಕಟ್ಟೆವರೆಗಿನ ಮುಖ್ಯರಸ್ತೆಯ ಎರಡೂ ಬದಿಗಳಲ್ಲಿ ಹಾಗೂ ಕಾಶಿಕಟ್ಟೆ ಸುತ್ತಮುತ್ತಲಿನ ಪರಿಸರದಲ್ಲಿ ಇದ್ದಂತಹ ಕಸಕಡ್ಡಿಗಳು, ಪ್ಲಾಸ್ಟಿಕ್ ಬಾಟಲಿಗಳು, ಪ್ಲಾಸ್ಟಿಕ್ ಚೀಲ ಹಾಗೂ ಇನ್ನಿತರ ಕಚ್ಚಾ ವಸ್ತುಗಳನ್ನು ಹೆಕ್ಕಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಪ್ರತಿ ವಾರವೂ ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾ ಬರುತ್ತಿದೆ. ಆದರೆ ಭಕ್ತಾದಿಗಳು ಹಾಗೂ ಇಲ್ಲಿಯ ನಿವಾಸಿಗಳು ಕಸ ಬೀದಿ ಬದಿಯಲ್ಲಿ ಮತ್ತು ಮುಖ್ಯರಸ್ತೆಯ ಹಾಕೋದು ಹೆಚ್ಚಾಗುತ್ತಿದೆ. ಆದ್ದರಿಂದ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನ ಸಂಸ್ಥಾಪಕರಾದ ರವಿ ಕಕ್ಕೆ ಪದವು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಸುಬ್ರಹ್ಮಣ್ಯದ ಮುಖ್ಯ ರಸ್ತೆಗಳಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಬೇಕು. ಏಕೆಂದರೆ ಕಸ ಹಾಕುವವರು ಯಾರು ಎನ್ನುವುದು ತಿಳಿಯುತ್ತದೆ, ಸ್ಥಳೀಯರು ಹಾಗೂ ಹೊರಗಡೆ ಬಂದಂತ ಭಕ್ತಾದಿಗಳು ಎಂಬುದು ತಿಳಿಯುತ್ತದೆ ಎಂದು ಗ್ರಾಮ ಪಂಚಾಯತಿಗೆ ವಿನಂತಿಸಿಕೊಂಡಿದ್ದಾರೆ.
ಇಲ್ಲಿ ನೋಡಿ, ಎಷ್ಟು ಸಲ ನಾವು ಪ್ರತಿ ಆದಿತ್ಯವಾರ ಕ್ಲೀನ್ ಮಾಡಿದರೂ ಮತ್ತೊಂದು ವಾರ ಇಷ್ಟು ಇರ್ತದೆ. ಇದಕ್ಕೆ ಸಂಪೂರ್ಣ ಜವಾಬ್ದಾರಿಯನ್ನು ಪಂಚಾಯತಿಯವರು ತಗೊಳ್ಬೇಕು. ಯಾಕೆಂದರೆ ಈ ಥರ ರೋಡ್ ಸೈಡಲ್ಲಿ ಬೀಸಾಡೋದಾದರೆ ನೋಡಿ, ಪಂಚಾಯತಿಯವರು ಜವಾಬ್ದಾರಿ ತಗೊಂಡು ಅಲ್ಲಿ ಒಂದು ಏನಾದ್ರು ಒಂದು ಸಿ ಸಿ ಕ್ಯಾಮರಾ ಆದರೂ ಹಾಕಬೇಕು. ಯಾಕಂದರೆ ಇಂಥ ಈ ಥರ ಕಸ ಹಾಕುವವರಿಗೆ ಒಂದು ಫೈನ್ ಆದರೂ ನಮ್ಮ ಪಂಚಾಯತಿಯಿಂದ ಹಾಕುವಾಗೆ ಆಗಬೇಕು. ಯಾಕೆಂದರೆ ನಾವು ಪ್ರತಿ ವಾರ ಆದಿತ್ಯವಾರ ನೋಡಿ ಸ್ವಚ್ಛ ಎಷ್ಟು ಮಾಡಿದರೂ ಅಷ್ಟೇ ಕಸ ಬೀಳ್ತಾ ಉಂಟು. ಇದು ಇಲ್ಲೆಲ್ಲ ರೂಮಲ್ಲಿ ಇದ್ದವರು, ಇಲ್ಲಿ ಲೋಕಲ್ನವರೇ ತಂದು ಇಲ್ಲಿ ಹಾಕುವಂಥ ವಿಷಯ. ನೋಡಿ, ಇವತ್ತು ನಾವು ಇಷ್ಟು ಜನ ಸೇರಿ ಫುಲ್ಲು ಪ್ರತಿ ಆದಿತ್ಯವಾರ ಆದಿತ್ಯವಾರ ನಾವು ಸ್ವಚ್ಛತೆ ಕಾರ್ಯಕ್ರಮ ಮಾಡ್ತೇವೆ. ಆದರೆ ಎಂತ ಮಾಡೋದು ನೋಡಿ. ನೋಡಿ, ದಯವಿಟ್ಟು ಎಲ್ಲರಿಗೂ ಹೇಳೋದು ನೋಡಿ, ಈ ಥರ ರೋಡ್ ಸೈಡಲ್ಲಿ ಹಾಕಬೇಡಿ, ಎಲ್ಲೆಲ್ಲಿ ಡಸ್ಟ್ಬಿನ್ ಉಂಟು ಅಲ್ಲಿ ಹಾಕಿ. ಯಾಕಂದರೆ ಇದು ನೋಡಿ, ಇದೆಲ್ಲ ಗೊತ್ತಿದ್ದವರೇ ಹಾಕಿದ್ದು. ಇನ್ನು ಮುಂದೆ ಆದರೂ ನಾವು ನಮ್ಮ ಒಂದು ಇದನ್ನು ಸ್ವಚ್ಛತೆ ನಾವು ಇಟ್ಕೊಳ್ಳುವ. ಎಷ್ಟೋ ಪ್ರಾಣಿಗಳಿಗೆ ತಿಂದು ಪ್ರಾಣಿಯ ಎಷ್ಟೋ ಅದಕ್ಕೆ ತೊಂದರೆ ಆಗ್ತಾ ಉಂಟು. ಇದಕ್ಕೋಸ್ಕರ ನಾವು ಎಲ್ಲರೂ ನಾವೇ ನಮ್ಮ ಏರಿಯಾವನ್ನು ನಾವು ಸ್ವಚ್ಛತೆ ಇಟ್ಕೊಳ್ಳುವ ಕೆಲಸ ನಾವು ಮಾಡುವ ಅಂತೇಳಿ ನಾವು ಎಲ್ಲರೊಟ್ಟಿಗೆ ನಿಮ್ಮೊಟ್ಟಿಗೆ ಕೇಳ್ಕೊಳ್ತಾ ಇದ್ದೇವೆ. ನಾವು ಪ್ರತಿ ಆದಿತ್ಯವಾರ ನಾವು ಸ್ವಚ್ಛತೆ ಮಾಡ್ತೇವೆ. ಆದರೂ ಇದಕ್ಕಿಂತ ಡಬ್ಬಲ್ ಸಿಗ್ತಾ ಉಂಟು. ನಾವು ಯಾವತ್ತು ಎತ್ತಾ ಇರ್ತೇವೆ, ಅವ್ರು ಹಾಕ್ತಾ ಇರ್ತಾರೆ. ಈ ಥರ ನಮಗೆ ಅವಕಾಶ ಮಾಡಿ ಕೊಡಬೇಡಿ. ನಾವೆಲ್ಲ ನಮ್ಮ ಗ್ರಾಮವನ್ನು ನಾವು ಸ್ವಚ್ಛತೆ ಇಟ್ಕೊಳ್ಳುವಂತ ಎಲ್ಲರೊಟ್ಟಿಗೆ ನಾನು ಕೇಳ್ಕೊಳ್ತಿದ್ದೇನೆ.
ನಿರಂತರವಾಗಿ ಪುಣ್ಯಕ್ಷೇತ್ರಕ್ಕೆ ಬರುವಂತಹ ಭಕ್ತಾದಿಗಳು ಮಾರ್ಗದ ಇಕ್ಕಲೆಗಳಲ್ಲಿ ಕಸ ಕಡ್ಡಿಗಳನ್ನು ಎಸೆದಿರುವುದು ಗಮನಕ್ಕೆ ಬಂದಿರುತ್ತದೆ. ಇದನ್ನು ಮನಗಂಡ ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ನ ಸಂಸ್ಥಾಪಕರಾದ ರವಿ ಕಕ್ಕೆ ಪದವು ಅವರ ಮಾರ್ಗದರ್ಶನದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿರುವರು. ಸುಮಾರು ಐವತ್ತಕ್ಕೂ ಮಿಕ್ಕಿ ಸ್ವಯಂ ಸೇವಕರು ದೇವರ ಸೇವೆ ಎಂದೇ ಭಾವಿಸಿ ನಿರಂತರವಾಗಿ ಪ್ರತಿ ವಾರದ ಆದಿತ್ಯವಾರದಂದು ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುತ್ತಾರೆ. ಅಲ್ಲದೆ ಎಲ್ಲಿ ಸ್ವಚ್ಛತೆ ಇದೆಯೋ ಅಲ್ಲಿ ದೇವರ ಸಾನ್ನಿಧ್ಯ ಇದೆ. ರವಿ ಕಕ್ಕೆ ಪದವು.